ಈ ಎಲ್ಲೆಲ್ಲಿ ಸಾಲದ ಮೇಳ ನಡೆದಿರ್ತಿತ್ತೋ ಆ ಜಾಗದಲ್ಲಿ ಆ ಸಾಕಷ್ಟು ಕಡೆ ಈ ಸಾಲದ ಮೇಳಗಳಲ್ಲಿ ನಡೆದಿದೆ. ಈಗ ಪರ್ಯಾಯ ಪಾಳ್ಯ ಆಗಿರ್ಬೋದು, ಪಿಳ್ಳಹಳ್ಳಿ ಆಗಿರ್ಬೋದು, ಕೆಂಚಂಪುರ ಇತ್ತೀಚೆಗಾಗಿದೆ, ಮತ್ತು ಬಿದರಳ್ಳಿ ಆಗಿರ್ಬೋದು, ತೋಟಗೆರೆ ಆಗಿರ್ಬೋದು, ಕುಟ್ನಳ್ಳಿ ಆಗಿರ್ಬೋದು, ಹೀಗೆ ಈ ಕೂಗೂರು ಆಗಿರ್ಬೋದು, ಇಲ್ಲಿ ಸಾಕಷ್ಟು ಕಡೆ ಏನೋ ಚಿಕ್ಕನಹಳ್ಳಿ, ಕಮ್ಮನಹಳ್ಳಿ ಸಾಕಷ್ಟು ಕಡೆ ಇಲ್ಲಿ ಏನು ಸಾಲದ ಮೇಳ ನಡೀತಾ ಇತ್ತೋ ಆ ಸುಮಾರು ಒಂದು ಹತ್ತು ತಿಂಗಳಿಂದ ಇದು ಸಾಲದ ಮೇಳ ನಡೀತಾ ಇದೆ. ಯಾವ್ಯಾವ ಜಾಗದಲ್ಲಿ ರೆಡಿ ಇರ್ತೋ ಫಿನಿಶಿಂಗ್ ಏನೋ ಒಂದು eighty percent ninety percent finishing ಆ ಕಡೆ ಎಲ್ಲ ಸಾಲದ ಮೇಳ ನಡೆಸಿ ಈಗ ಅಂಥ ಕಡೆ ಈಗ ಅವ್ರಿಗೆ ನೋಟಿಸ್ ಕೊಟ್ಟರು ಸಹ, ಒಂದು ನೋಟಿಸ್ ಕೊಟ್ಟಿದ್ವಿ, ಎರಡು ನೋಟಿಸ್ ಕೊಟ್ಟಿದ್ವಿ ಅಂತ ಸಹ ಮತ್ತು ನಾವು ತಿಳುವಳಿಕೆ ತಿಳಿಸಿದ್ದೀವಿ. ಏನು ನೀವು ಸಾಲ ಬ್ಯಾಂಕ್ನಲ್ಲಿ ಲೋನ್ ತಗೊಂಡ್ರೆ ನಿಮಗೆ ಐದು ಪರ್ಸೆಂಟ್ ಇ ಎಮ್ ಐ ಸರ್ಕಾರ ಕಮ್ಮಿ ಮಾಡಿದೆ. ಅಂದರೆ ಇ ಎಮ್ ಐಯಲ್ಲಿ ಮೂರು ಸಾವಿರ ರೂಪಾಯಿ ಕಮ್ಮಿ ಆಗುತ್ತೆ. ಎಕ್ಸಾಂಪಲ್ ಬ್ಯಾಂಕಲ್ಲಿ ಎಂಟು ಸಾವಿರ ರೂಪಾಯಿ ಇದ್ದರೆ ನೀವು ಮೂರು ಸಾವಿರ ರೂಪಾಯಿ ಈ ಒಳಗಡೆ ಕಮ್ಮಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಮಿಕ್ಕಿದ್ದು ಕಟ್ಟಬೇಕು ಅಂತಲೂ ಸಹ ನಾವು ಮನೆ ಮನವರಿಕೆ ಮಾಡಿದ್ದೀವಿ. ಆದರೂ ಸಹ ಜನ ಮುಂದೆ ಬರ್ತಾಯಿಲ್ಲ. ಸಾಲಕ್ಕೆ ಕ್ಯಾಶಾದರೂ ಕಟ್ಕೋಬೋದು ಅಥವಾ ಸಾಲನಾದರೂ ಮಾಡಿಸ್ಕೋಬೋದು, ಮುಂದೆ ಬರ್ತಾಯಿಲ್ಲ. ಹಾಗಾಗಿ ಈಗ ಏನು ನಾವು ಸಾಲದ ಮೇಳ ಮಾಡಿಸಿ ಅಥವಾ ಮನವರಿಕೆ ಮಾಡಿದ್ರೂ ಸಹ ಬರೋದಿಲ್ಲ ಅಂತಾರೆ. ಈಗ ಐವತ್ತು ಸಾವಿರ ಕಟ್ಟಿ ಸುಮಾರು ದಿನಗಳ ನಂತರ ಅವರು ಬಂದಿಲ್ಲ, ಎಷ್ಟೋ ತಿಳುವಳಿಕೆ ಕೊಟ್ಟರು ನಾವು ಬಂದಿಲ್ಲ ಅಂಥ ಫ್ಲಾಟ್ಗಳು ನಾವು ಕ್ಯಾನ್ಸಲ್ ಮಾಡ್ತೀವಿ, ಅಂಥ ಫಲಾನುಭವಿಗಳು ಏನು ಹಣ ಕಟ್ಟೋಕ್ಕಾಗಲ್ಲ ಇರ್ತಾರೋ ಫ್ಲಾಟ್ಗಳು ಕ್ಯಾನ್ಸಲ್ ಮಾಡ್ತೀವಿ ಅಂತ ಇಲ್ಲಿ ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮ ಅಧ್ಯಕ್ಷರಲ್ಲಿ ಸಭೆ ನಡೆಸಿ ಈ ತೀರ್ಮಾನ ತಗೊಂಡಿದ್ದಾರಂತೆ. ಇನ್ನೊಂದು ವಿಷಯ ನಾನು ತಿಳಿಸ್ಬೇಕು ನೋಡಿ. ಈಗ ಏನೋ ಬಡವರು ಏಕದಮ್ಮ ಸಿಬಿಲ್ ಸ್ಕೋರ್ ಇಲ್ಲನೋ ಅಥವಾ ಏನೋ ಒಂದು ಕಾರಣದಿಂದ ಅವರು ಬ್ಯಾಂಕ್ ಲೋನ್ ಮಾಡಿಸ್ಕೊಳ್ಳಿ ಆಗಲ್ವನೋ, ಇದಕ್ಕೆ ನೀವು ಒಂದು ಸ್ವಲ್ಪ ಸರ್ಕಾರದವರು ನೋಡಬೇಕು. ಯಾಕೆಂದರೆ ಇಲ್ಲಿ ಸಾಕಷ್ಟು ಜನ ಬಡವರು ಇರ್ತಾರೆ. ಈಗ ಒಬ್ಬರು ಇಲ್ಲಿ ಕಮೆಂಟಲ್ಲಿ ಹಾಕಿದ್ರು, ಸರ್ ನಮಗೆ ಲೋನ್ ತಗೊಂಡ್ರಿ ಸಾಲ ಇ ಎಮ್ ಐ ಕಟ್ಟೋಕ್ಕಾಗಲ್ಲ ನಮಗೆ, ನಾವೇನು ಮಾಡಬೇಕಾಗುತ್ತೆ ಸರ್ ಅಂತ ಅಂತಲೂ ಸಹ ಕೇಳಿದ್ರು. ಇಲ್ಲಿ ಸರ್ಕಾರ ಕೇಳ್ತಾ ಇಲ್ಲ. ಸರ್ಕಾರ ಏನು ಕೇಳ್ತಾ ಇದೆ, ನಾವು ಸಾಲದ ಮೇಲೆ ಏರ್ಪಡಿಸಿ ಮಾಡ್ತೀವಿ, ಸಾಲ ಕೊಡಿಸ್ತಾ ಇದ್ವಿ, ಐದು ಪರ್ಸೆಂಟು ಇಂಟ್ರೆಸ್ಟು ಬಡ್ಡಿ ಕಮ್ಮಿ ಮಾಡ್ತಾಯಿದ್ವಿ, ಅಂದರೆ ಮ ಇ ಎಮ್ ಐಯಲ್ಲಿ ಮೂರು ಸಾವಿರದ ಒಳಗಡೆ ನಿಮಗೆ ಕಮ್ಮಿ ಮಾಡ್ತಾಯಿದ್ದೀವಿ, ನೀವು ಸಾಲ ತಗೊಳಕ್ಕೆ ಯಾಕೆ ಮುಂದೆ ಬರ್ತಿಲ್ಲ ಅನ್ನೋದೇ ಇಲ್ಲಿ ಸರ್ಕಾರ ತಿಳಿಸ್ತಾ ಇದೆ. ಮತ್ತು ಹನ್ನೆರಡು ಸಾವಿರ ಫಲಾನುಭವಿಗಳಿಗೆ ನಾವು ಒಂದೊಂದು ಲಕ್ಷ ರೂಪಾಯಿ ಸಹ ಕಮ್ಮಿ ಮಾಡಿದ್ವಿ, ಅದರಲ್ಲೂ ಸಹ ಸಾಕಷ್ಟು ಜನ ಬರ್ತಾಯಿಲ್ಲ ಅಂತಲೂ ಇಲ್ಲಿ ಕ್ಲಿಯರಾಗಿ ತಿಳಿಸಿ ಅಂಥವು ಫ್ಲಾಟ್ಗಳನ್ನ ನಾವು ರದ್ದು ಮಾಡ್ತೀವಿ ಅಂತ ಕ್ಲಿಯರ್ಗೆ ಇಲ್ಲಿ ತಿಳಿಸಿದೆ. ನೋಡಿ, ಒಂದು ಲಕ್ಷ ವಸತಿ ಯೋಜನೆಯಲ್ಲಿ ಈ ಥರ ಬರ್ತಾಯಿದೆ. ಬಡವರು ತುಂಬ ಕಷ್ಟ ಇದೆ, ಇ ಎಮ್ ಐ ಎಂಟು ಸಾವಿರ ರೂಪಾಯಿ ಕಟ್ಟಬೇಕು ಅಂದರೆ ಕಷ್ಟ ಐತೆ, ಅದು ಸರ್ಕಾರ ತಿಳ್ಕೋಬೇಕು.
ಇದನ್ನ ತಿಳ್ಕೊಂಡು ಅವರು ಏನು ಮುಂದುವರಿಸ್ಬೇಕು, ಆ ಥರ ಸರ್ಕಾರದವರು ಬಡವರಿಗೋಸ್ಕರ ಫ್ಲಾಟ್ ಉಳಿಸ್ಕೊಳ್ಳೋಕ್ಕೆ ಏನು ಪ್ರಯತ್ನ ಪಡ್ತಾ ಪಡಬೇಕು. ಹಾಗಾಗಿ ಇಷ್ಟೆಲ್ಲ ಕಂಪ್ಲೀಟಾಗಿ ಅವರು ಡೀಟೇಲ್ಸ್ ಕ್ಲಿಯರಾಗಿ ತಿಳಿಸಿದ್ದಾರೆ. ಅಂದರೆ ಪೇಪರ್ನಲ್ಲೂ ನ್ಯೂಸ್ ಬಂದಿದೆ, ಅದನ್ನು ಸಹ ನಿಮಗೆ ತಿಳಿಸ್ ವಿಷಯ ತಿಳಿಸ್ತಾ ಇದ್ದೀನಿ. ಈಗ ಸದ್ಯಕ್ಕೆ ನಾನು ಕ್ಲಿಯರಾಗಿ ನಿಮಗೆ ತಿಳಿಸಿದ್ದೀನಿ. ಮತ್ತು ಇಲ್ಲಿ ನೆಕ್ಸ್ಟು ನಿಮಗೆ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ, ನೀವೇನಾದ್ರು ಪರ್ಸೆಂಟೇಜು ಅಂದರೆ ಏನು ಈಗ ಕಟ್ಟಿರೋ ಹಣ ನಿಮಗೆ ವಾಪಸ್ ಕೊಡ್ತಾರಂತೆ, ಅದರಲ್ಲಿ ಕಟ್ ಮಾಡಿ ಕೊಡ್ತೀವಿ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾತಾಡ್ತೀನಿ ಫ್ರೆಂಡ್. ಈಗ ಸದ್ಯಕ್ಕೆ ಈಗ ಫ್ಲಾಟ್ ಕ್ಯಾನ್ಸಲ್ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ, ತೀರ್ಮಾನ ತಗೊಂಡಿದ್ದಾರೆ ಸರ್ಕಾರದವರು. ಏನು ಅಂತ ಗೊತ್ತಾಗ್ತಿಲ್ಲ. ಇತ್ತ ಸರ್ಕಾರದವರು ಸಾಕಷ್ಟು ಬಡವರು ಇರ್ತಾರೆ ಎಲ್ಲ ಇಲ್ಲಿ, ಕೂಲಿ ಕಾರ್ಮಿಕರು, ಗಾರ್ಮೆಂಟ್ಸರು ಮತ್ತು ಕ್ಯಾಬ್ ಡ್ರೈವರ್ಸ್ಗಳು, ಈ ಥರ ಬಡವರೇ ಇಲ್ಲಿ ಜಾಸ್ತಿ ಇರೋದು. ಅವಾಗ ಏನು ಹಿಂದೆ ಸರ್ಕಾರ, ಬಿ ಜೆ ಪಿ ಸರ್ಕಾರ ಅವರು ಇಂಥ ನಾವೆಲ್ಲ ಲೋನ್ ಮಾಡಿಸ್ಕೊಡ್ತೀವಿ, ಕೇವಲ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಕಟ್ಟಿದ್ರೆ ಸಾಕು ಅಂತಲೇ ತಿಳಿಸ್ತಾಯಿದ್ರು. ಬಟು ಸರ್ಕಾರ ಹೋದ್ಮೇಲೆ ಇದು ಹಾಗಾಗಿ ಇಲ್ಲಿ ಬಡವರೇ ಎಲ್ಲ ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡ್ರು. ಈಗ ಒಂದು ಸ್ವಲ್ಪ ವೆಚ್ಚ ವೆಚ್ಚಗಳು ಜಾಸ್ತಿ ಆದ್ರಿಂದ ಇಲ್ಲಿ ರೇಟ್ ಜಂಪ್ ಮಾಡಿದ್ದಾರೆ ಸರ್ಕಾರದವರು. ಈಗ ಒಂದು ಸ್ವಲ್ಪ ಬಡವ್ರಿಗೆ ಹೊರ್ತಾ ಆಯ್ತೈತೆ. ಸರ್ಕಾರ ಇದ್ರ ಬಗ್ಗೆ ಆದಷ್ಟು ಗಮನ ಹರಿಸ್ಬೇಕು. ಬಡವರೇ ಇಲ್ಲಿ ಇರೋದು, ತೀರಾ ಶ್ರೀಮಂತ ಇಲ್ಲ. ಹಾಗಾಗಿ ಇಲ್ಲಿ ಸರ್ಕಾರ ಆಲೋಚನೆ ಮಾಡಬೇಕು ಅಂತ ನಾವು ರಿಕ್ವೆಸ್ಟಲ್ಲಿ ಕೇಳ್ತೀವಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.